ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಕರುನಾಡು ಘರ್ಜನೆ ನ್ಯೂಸ್ ಚಾನಲ್. ನಾವು ಇವತ್ತು ಕೊಪ್ಪಳ ಜಿಲ್ಲಾಕುಕನೂರು ತಾಲೂಕು ಮನ್ನಾಪುರ ಗ್ರಾಮದಲ್ಲಿ ಇದ್ದೀವಿ. ನೋಡೋಣ ಬನ್ನಿ, ಯಾವ ಥರ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ ಎಂದು ನೋಡೋಣ. ಕೊಪ್ಪಳ ಜಿಲ್ಲಾಕುಕನೂರು ತಾಲೂಕು ಮನ್ನಾಪುರ ಗ್ರಾಮದ ಭಾವೈಕ್ಯತೆ ಹಬ್ಬವಾದ ಮೊಹರಂ ಹಿಂದೂ ಮುಸ್ಲಿಂ ಬಾಂಧವರು ಆಚರಿಸಿದರು. ಉತ್ತರ ಕರ್ನಾಟಕದಲ್ಲಿ ಮೊಹರಂ ಹಬ್ಬವನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡಲಾಗುತ್ತದೆ. ಹಿಂದೂ ಮುಸ್ಲಿಂ ಸಮಾಜದವರು ಒಂದಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹೀಗಾಗಿ ಇದು ಭಾವೈಕ್ಯತೆಯ ಸಾರುವ ಮೊಹರಂ ಹಬ್ಬವೆಂದು ಖ್ಯಾತ ಪಡೆದಿದೆ. ಮೊಹರಂ ಹಬ್ಬವಾದ ಅಂಗವಾಗಿ ಹುಲಿವೇಷ ಮತ್ತು ಹೆಜ್ಜೆ ಮಜಲು ಹಾಕೋದು ವಾಡಿಕೆಯಂತೆ. ಹುಲಿ ವೇಷ ಬಣ್ಣ ಹಚ್ಚಿಕೊಂಡು ಸಂಭ್ರಮ ಪಡ್ತಾರೆ. ಹೀಗಾಗಿ ಹುಲಿ ವೇಷಧಾರಿಗಳು ಹುಲಿಗಳ ಹಾಗೆ ಹೆಜ್ಜೆ ಹಾಕುತ್ತಾ ಮನೆ ಮನೆ ತೆರಳುತ್ತಾರೆ. ಒಟ್ಟಿನಲ್ಲಿ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡುವ ಮೊಹರಂ ಹಬ್ಬದ ಸಂಭ್ರಮ ಜಿಲ್ಲೆಯಾದ್ಯಂತ ಮನೆ ಮಾಡಿದೆ. ಹಿಂದೂ ಮುಸ್ಲಿಂ ಎನ್ನದೇ ಹುಲಿ ವೇಷ ಹಾಕಿಸಿ ಹಾಕಿಕೊಳ್ಳುತ್ತಿರುವ ಯುವಕರು ಮೊಹರಂ ಹಬ್ಬ ಬಂದರೆ ಸಾಕು, ಉತ್ತರ ಕರ್ನಾಟಕದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡುತ್ತೆ. ಹಿಂದೂ ಮುಸ್ಲಿಂ ಸಮಾಜದವರು ಸೇರಿಕೊಂಡು ಈ ಹಬ್ಬವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಈ ಮೊಹರಂ ಹಬ್ಬದಲ್ಲಿ ಹುಲಿ ವೇಷ ಹಾಕಿಕೊಳ್ಳೋದು ಒಂದು ವಿಶೇಷ. ಅದರಲ್ಲಿ ಹೆಜ್ಜೆ ಮಜಲು ಕಣ್ಣು ತುಂಬಿಕೊಂಡಿತ್ತು. ಸುಮಾರು ನಾಲ್ಕು ವರ್ಷಗಳಿಂದ ಮನ್ನಾಪುರ ಗ್ರಾಮದಲ್ಲಿ ಮೌಲಾ ಹುಸೇನ್ ಹಾಗೂ ಬಿಬಿ ಫಾತಿಮರ ಪವಾಡಗಳು ಅತಿ ಹೆಚ್ಚು ಕಾಣ್ತಾ ಇರುತ್ತದೆ ಅಂತಂದೇಳಿ ಭಕ್ತರು ಹೇಳ್ತಾ ಇರ್ತಾರೆ. ಅದರಲ್ಲಿ ಈ ಹಬ್ಬ ಮುಗಿದ ನಂತರ ಪ್ರತಿ ಗುರುವಾರ ಮತ್ತು ಅಮಾವಾಸ್ಯೆ ಯಾವ ಥರ ನಾವು ಒಂದು ದರ್ಗಾ ಆಗಿರ್ಬೋದು, ಒಂದು ಗುಡಿಗಳಲ್ಲಿ ಆಗಿರ್ಬೋದು, ಯಾವ ಥರ ಪೂಜೆ ಸಲ್ಲಿಸ್ತಾರೋ ಅದೇ ಥರ ಭಕ್ತರು ಆಗಮಿಸ್ತಿರ್ತಾರೆ. ಭಾಳ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಭಾಳ ನಡೀತಾ ಇರುತ್ತೆ ಅಂತಂದೇಳಿ ಭಕ್ತರು ಹೇಳಿರ್ತಾರೆ. ಅದೇ ರೀತಿ ಅದೇ ರೀತಿ ಎಲ್ಲ ಹಿಂದೂ ಮುಸ್ಲಿಂ ಭಕ್ತರು ಸೇರಿಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮನ್ನಾಪುರ ಗ್ರಾಮದ ಗುರು ಹಿರಿಯರು ಎಲ್ಲರೂ ಭಾಗವಹಿಸಿದ್ದರು.
ಕ್ಯಾಮ್ರಾಮನ್ ಯಾಸಿನ್ ಸಾಬ್ ಬೊದ್ಲೆಗಾನ್ ಜೊತೆ ಶೌಕತ್ ಕಾತ್ರಿಕಿ. ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಗರ್ಜನೆ ನ್ಯೂಸ್ ಚಾನಲ್. ನಾ ಇವತ್ತ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಮನ್ನಾಪುರ ಗ್ರಾಮದಲ್ಲಿ ಇದ್ದೀವಿ. ಏನಪ್ಪ ಇವತ್ತಿನ ವಿಷಯ ಅಂತಂದರೆ, ಮೊಹರಂ ನಿಮಿತ್ತ ಏನು ಒಂದು ಯಾವ ಥರ ಆಚರಣೆ ಆಗುತ್ತೆ ಮನ್ನಾಪುರ ಗ್ರಾಮದಲ್ಲಿ ಅಂತಂದೇಳಿ ನೋಡ್ತಾ ಎರಡು ದಿನ ಅಂತ ಕಳ್ತಾ ಇಲ್ಲೇ ಇದ್ದೀವಿ. ನೋಡೋಣ ಯಾವ ಥರ ಹೆಂಗಾಗಿದೆ ಅಂತಂದೇಳಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಈ ಭಾವೈಕ್ಯತೆ ಅನ್ನೋದು ಒಂದು ಹೆಚ್ಚಿನ ಈ ಸಮಾಜಕ್ಕೆ ಬೇಕಾಗಿದೆ. ಆ ಭಾವೈಕ್ಯತೆ ಇಲ್ಲಿ ಮೂಡಿ ಬಂದಿದೆ ಅಂತಂದೇಳಿ ಕೇಳಿ ಬರ್ತಾ ಇದೆ. ವರ್ಷ ಹನ್ನೆರಡು ತಿಂಗಳಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಗುರುವಾರ ದಿವಸ ಬರೀ ಭರ್ಜರಿಯಾಗಿ ಈ ಹಬ್ಬ ಇಲ್ಲಿ ನಡೀತಾ ಇದೆ.
ಇದು ಯಲಬುರ್ಗಾ, ಕುಕನೂರು, ಇದು ಮನ್ನಾಪುರ. ಅವರು ಬೀಬಿ ಫಾತಿಮಾರಿದ್ದ ನಮ್ಗೆ ಭಾಳ ಒಳ್ಳೇದಾಗೈತಿ, ನಮಗೆ ಚಲೋ ಆಗೈತಿ, ನಮಗೆಲ್ಲ ವಂತಿಗೆ ಮಾಡ್ಯಾಳ, ನಮಗೆಲ್ಲ ಸುಖ ಕೊಟ್ಟಾಳ. ನಮಗೇನೋ ಒಂದು ಫಲ ಕೇಳಕತ್ತೀವಿ, ಅದು ಮುಂದೆ ವರ್ಷಕ್ಕೆ ಆ ಫಲ ಕೊಟ್ಲಂದ್ರೆ ಆಕಿಗೆ ಅನ್ನ ಪ್ರಸಾದ ಹಾಕಿ ನಾವು ಆಕಿಗೆ ಸಕ್ರೆ ಹೊಸ್ಕೊಂಡು ಆಕಿಗೆ ಹುಡುಗ್ರಿಗೆ ತಂದು ನಾನು ನಮಸ್ಕಾರ ಹಾಕಿ ಹೋಕ್ಕೀನಿ ರೀ.
ತಾಲೂಕು ಮನ್ನಾಪುರ ಗ್ರಾಮದ ಬೀದಿ ಫಾತಿಮನ ಪವಾಡ. ನಾನು ನಾಲ್ಕು ವರ್ಷ ಆಯಿತು ಮಗು, ಈಗ ಒಂದು ಹೆಣ್ಣು ಮಗು, ಆಮೇಲೆ ಮತ್ತೆ ಆಗಿದ್ದಿಲ್ಲ. ಮತ್ತು ಬೀದಿ ಫಾತಿಮ ಬಂದು ಮೌಲವಸಿನ ಬಂದು ಕೇಳಿದೆ ಹೋದ ವರ್ಷ ಇದೇ ವರ್ಷನ. ಅವರು ನನಗೆ ಐದು ಬೆಸ್ತಾರ ಒಪ್ಪತ್ತು ಮಾಡಂದರು. ಮಾಡಿದರೆ ಜಳಕ ಮಾಡಿದರೆ ನೀರು ಕುಡಿಯಂಗಿಲ್ಲ, ಏನು ಇದು ಮಾಡೋಂಗಿಲ್ಲ, ಒಮ್ಮೆ ಮತ್ತೆ ಸಾಯಂಕಾಲ ಹಂಗಂತ ಐದು ಬೆಸ್ತ್ಯಾರ ಮಾಡಿದೆ. ಮಾಡಿದ ತಕ್ಷಣ ಆಮೇಲೆ ಮತ್ತೆ ಇವಾಗ ಒಂದು ಗಂಡು ಮಗು ಆಯಿತು. ಆದ ತಕ್ಷಣ ಮತ್ತೆ ಒಳ್ಳೆ ನನಗೆ ಮತ್ತೆ ಒಂದು ಸ್ವಲ್ಪ ಕಾಟ ಆಯಿತು ಇದು ದವಾಖಾನೆಯಲ್ಲಿ ಹೆಂಡತಿಗೆ. ಮತ್ತು ಐದು ದಿನಕ್ಕೆ ತೊಂಬತ್ತಾರು ಸಾವಿರ ಇದು ಮಾಡಿದ್ವಿ. ಆಮೇಲೆ ಮತ್ತೆ ಬೀದಿ ಫಾತಿಮಾ ಮೌಲವಸಿನೇ ಬೇಡ್ಕೊಂಡೆ, ಇಬ್ಬರನ್ನೂ ಸುಖವಾಗಿ ಬರಲಿ ಮನೆಗೆ. ಆಮೇಲೆ ಮತ್ತೆ ಮುಂದೆ ವರ್ಷ ಬ್ಯಾಟಿ ಮಾಡ್ತೀನಿ ಅಂತಂದು ಹೇಳಿದ್ದೀನಿ. ಮೂರು ವರ್ಷ ಇವಾಗೆ ಮಾಡ್ಬೇಕಂತ ಮಾಡಿದ್ದೆ. ಇವಾಗ ಮೂರು ತಿಂಗಳ ಮಗುವಿಗೆ ಹುಟ್ಟಿ ಕರ್ಕೊಂಬರೋಕ್ಕೆ ಆಗಲಿಲ್ಲ ನನಗೆ, ಅದಕ್ಕೆ ಕಾರಣ ನಾನು ಮಾಡಲಿಲ್ಲ. ಮುಂದೆ ವರ್ಷ ನನ್ನ ಮನಿನೂ ಆಗುತ್ತೆ, ಮಗುನೂ ಕರ್ಕೊಂಬರ್ತೀನಿ. ಅವಾಗ ಮೂರು ವರ್ಷ ಕಂಟಿನ್ಯೂ ಬ್ಯಾಟಿ ಮಾಡ್ತೀನಿ. ಬೀದಿ ಪಾತ್ಲಿಂದ ನನಗೆ ಒಳ್ಳೇದಾಗಿದೆ, ನಮ್ಮ ತಾಯಿಗೂ ಒಳ್ಳೇದಾಗಿದೆ. ನಮ್ಮ ತಾಯಿನೂ ಕಂಟಿನ್ಯೂ ನಡ್ಕೊತಾಳೆ ಬೆಸ್ತರ್ಕೊಮ್ಮೆ.
ಹ್ಮ್ ನಿಮ್ಮ ಹೆಸರು?
ಮಂಜುನಾಥ್ ಕೆಂಚಪ್ಪ ಹಳ್ಳಿ, ಸಾಕಿನ್ ಮನ್ನಾಪುರ.
ಹೆಸರು ನಿಮ್ಮ ಹೆಸರು?
ನಮ್ಮ ಹೆಸರು ಹಂಚಳಪ್ಪ ಹಳ್ಳಿ ರೀ.
ಹ್ಮ್ ಅದೇ ರೀತಿ ಇನ್ನೊಬ್ರು ಭಕ್ತರು ಅದಾರ, ಅವ್ರು ಏನ್ ಹೇಳ್ತಾರ ಕೇಳೋಣ ಬನ್ನಿ.
ನಾವು ಕೊಪ್ಪಳ ಡಿಸ್ಟಿಕ್ನವ್ರಿ, ಮನ್ನಾಪುರ ಗ್ರಾಮದವ್ರು.
ಆ ಕಡೆ ನೋಡಿ. ಹ್ಮ್
ಕೊಪ್ಪಳ ಡಿಸ್ಟಿಕ್ನವರು, ಮನ್ನಾಪುರ ಗ್ರಾಮದವ್ರು.
ಹಾ
ಬಿ ಫಾತಿಮ್ಲಿದ್ದ ನಮ್ಗೆ ಒಳ್ಳೇದಾಗೈತಿ. ಆದ್ರೆ ನಾ ಏನೇ ಕೆಲಸ ಮಾಡಿದ್ರೆ ಅವ್ರನ್ನ ಕೇಳಲಾರ್ದ ಏನು ಮಾಡಂಗಿಲ್ಲ. ಅವ್ರ ಆಶೀರ್ವಾದ ತಗೊಂಡ ಮುಂದೆ ಕೆಲಸ ಮಾಡ್ತೀನಿ.
ಆದ್ರೆ ನಾನೊಂದು ಗಾಡಿ ತರಬೇಕಾದ್ರೆ ಇಟೇಚಿ ತಂದು ಮೊನ್ನೆ, ಅದನ್ನೇ ಅವ್ರನ್ನ ಕೇಳೇ ಮಾಡೀನಿ. ಅಲ್ಲಿಂದ ಒಂದು ಉಸ್ಗಿನ ಪಾಯಿಂಟ್ ಮಾಡಿದ್ದು ನಾನು ಕುಷ್ಟಗಿ ಹತ್ರ, ಅದು ಕೊಪ್ಪಳ ಡಿಸ್ಟಿಕ್ ರೀ. ಆದ್ರೆ ಎಲ್ಲ ರೀತಿಯೂ ಒಳ್ಳೇದಾಗೈತಿ. ಅವ್ರು ಯಾರು ನಡ್ಕೊಂತಾರ ಅದು ಅವ್ರಿಗೆ ಗೊತ್ತಾಗತ್ತೆ. ನಾವೇನು ಯಾವ ಥರ ನಡ್ಕೊಂತೀವಿ, ನಮ್ಮ ಭಾವನೆ ಹೆಂಗಿರ್ತೈತಿ ಹೆಂಗಿಲ್ಲ ಅದನ್ನ ನಾವು ಇಟ್ಕೊಂಡು ಹೋದ್ವಿ ಅಂದ್ರೆ ಅವ್ರನ್ನ ಎಲ್ಲ ರೀತಿ ಅವ್ರ ಆಶೀರ್ವಾದವನ್ನು ಇದ್ದೇ ಇರುತ್ತೆ. ಎಲ್ಲ ಭಕ್ತರುಗಳನ್ನು ಬರೋದು ಹೋಗೋದೆಲ್ಲ ಮಾಡ್ತಾರೆ, ಪ್ರತಿಯೊಂದು ಚಲೋ ಆಗೈತಿ. ಆಮೇಲೆ ಅವ್ರನ್ನ ಉಸಿಗಿನ ಪಾಯಿಂಟ್ ಮಾಡ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ಅವರು ಆಶೀರ್ವಾದ ತಗೊಂಡು ಪೂಜೆ ಮಾಡಿಸಿ ಅದನ್ನು ಉಸಿಗಿನ ಪಾಯಿಂಟ್ ಚಾಲು ಮಾಡೀವಿ. ಒಂದು ಮೊನ್ನೆ ಇಟೇಜಿ ತೊಗೊಂಬಂದೆ, ಅದು ಅರವತ್ತೈದು ಲಕ್ಷ ರೂಪಾಯಿ ಇಟೇಚಿ. ಅವ್ರನ್ನ ತಗೊಂಡು ಹೋಗಿ ಅವ್ರು ಕರ್ಕೊಂಡು ಹೋಗಿ ಆ ಊರಿಗೆ ಅವ್ರನ್ನ ಸ್ವತಃ ಅವ್ರ ಕೈಲೇ ಪೂಜೆ ಮಾಡಿಸಿ ಚಾಲು ಮಾಡಿ ಒಳ್ಳೇದಾಗೈತಿ.
ಎಷ್ಟು ವರ್ಷ ಆತ್ರಿ ಈಗ ಉಷ್ಣ ಪಾಯಿಂಟ್ ಮಾಡಿ?
ಈಗ ಮಾಡಿ ಈಗ ನಾವು ಒಂದು ವರ್ಷ ಆಯಿತು.
ಹಾಂ ಹಾಂ
ಈ ಗಾಡಿ ತಂದು ಏಳನೇ ತಿಂಗಳಿಗೆ ಏಳು ತಿಂಗಳಾಯ್ತು.
ಹಾಂ
ಈಗ ನಾಳೆ ಹತ್ತನೇ ತಾರೀಕು ಬಂದ್ರೆ ಏಳು ತಿಂಗಳು ಮುಗಿತೈತಿ.
ಹ್ಞೂ ಹ್ಞೂ
ಪ್ರತಿಯೊಂದೂ ಏನಾದ್ರೂ ಅವ್ರನ್ನ ಒಟ್ಟು ಎಲ್ಲೇ ಅವ್ರನ್ನ ಅವ್ರ ತಾಕ ಕಿಲಕ್ರ ಅವ್ರ ನೆನ್ಸ್ಕೊಂಡು ಮಾಡಿದ್ರೇ ನಮ್ಗೆಲ್ಲದೂ ಒಳ್ಳೇದಾಗತ್ತೆ.
ಎಸ್. ನಿಮ್ಮ ಹೆಸರು ರೀ?
ಅವ್ರ ಆಶೀರ್ವಾದ ಯಾವತ್ತಿಗೆ ನಮ್ಮ ಮ್ಯಾಗ ಐತಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಮೌಲ ಸಾಬ, ಮನ್ನಾಪುರ ಗ್ರಾಮದವ್ರು ನಾವು. ಫಕೀರ್ ಸಾಬ್ ಮಗರಿ ನಾನು, ಬಾ ಬಾಗ್ಲಿ.
ಎಸ್, ಕಟ್ ಮಾಡಿ. ಏನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಲಾಲ್ ಸಾಬ್ ಬಿನ್ನಾಳ್ ಅಂತಂದು ಇದ್ದಾರೆ. ಅವರು ಏನು ಒಂದು ಹೋದ ವರ್ಷ ಹಚ್ಚ ವರ್ಷ ಒಂದು ದೇವರಿಗೆ ಹರಕೆಯನ್ನು ಹೊತ್ಕೊಂಡಿದ್ರು. ಅದು ಏನಂತಂದು ಕೇಳೋಣ, ಅವ್ರ ಬಾಯಲ್ಲಿ ಕೇಳೋಣ. ಹೇಳಿ, ನೀವು ಏನು ಬೇಡ್ಕೊಂಡಿದ್ರಿ? ಕ್ಯಾಮರಾ ನೋಡಿ ಮಾತಾಡೋಣ.
ನಾವು ಮೊದ್ಲು ಜೆ ಸಿ ಬಿ ಆಪ್ರೇಟ್ರ್ ಇದ್ವಿ. ಫಾತಿಮವ್ಗ ಬೇಡ್ಕೊಂಡಿಂದೆ ಒಂದು ಮತ್ತೆ ಜೆ ಸಿ ಬಿಯನ್ನು ಮಾಡಿದ್ವಿ. ಮಾಡಿ ಇಲ್ಲಿ ತಗೊಂಬಂದು ಪೂಜೆ ಮಾಡಿ ಭೇಷ್ ನಡಿತೈತೆಲ್ಲ.
ಎಷ್ಟು ವರ್ಷ ಆತ್ರಿ ತೊಗೊಂಡು ನೀವು ಜೆ ಸಿ ಬಿ?
ನಾವು ತೊಗೊಂಡು ಈಗ ಒಂದು ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ.
ಹ್ಞೂ ಮೊದಲೆಲ್ಲ ಡ್ರೈವರ್ ಕೆಲಸ ಮಾಡ್ತಾಯಿದ್ವಿ. ಆಕೆ ತಾಯಿಗೆ ಬೇಡ್ಕೊಂಡಿಂದೆ ತೊಗೊಂಬಂದ್ವಿ.
ಎಸ್. ಪ್ರತಿ ಶುಕ್ರವಾರ ಅದು ಅಮಾಸೆ
ನಡಿತೈತೆ ರೀ, ಜೋರು ನಡಿತೈತಿ.
ಹ್ಞೂ
ಬೇಡಿಕೆ ಗೀಳ್ಕೆ ಚಲೋ ಇರ್ತಾವೆ. ಸುತ್ತಮುತ್ತ ಹಳ್ಳಿ ಮಂದಿನೂ ಬರ್ತೈತಿ. ಅವ್ರು ಬೇಡ್ಕೊಂಡಿದ್ದು ಏನಿರ್ತೈತಿ ಅದನ್ನೆಲ್ಲ ಮಾಡ್ತಾರೆ.
ಭಾಳ ಜನ ಬೇಡ್ಕೊಂಡಾರ, ಬೇಡ ಜನ ಬೇಡ್ಕೊಂಡವರು ಹರಕೆಯನ್ನು ತೀರ್ಸ್ಯಾರ, ಡೋಲಿ ಮಾಡಿಸ್ಕೊಟ್ಟಾರ,
ಹಾಂ, ಬೇಡ್ಕೊಂಡಿರ್ತಾರೆ. ಹಾಂ, ಹರ್ಕೆ ಹರ್ಕೆ ತೀರಿಸ್ತಾರೆ ಬಂದು. ಆಮ್ಯಾಗ ಡೋಲಿನೂ ಮಾಡಿಸ್ಕೊಟ್ಟಾರ ಬೇಡ್ಕೊಂಡೋರು.
ಅನ್ನ ಸಂತರ್ಪಣೆ ಆಗುತ್ತೆ ಮೂರು ದಿವಸ ಹೇಳು.
ಅನ್ನ ಅನ್ನ ಸಂತರ್ಪಣೆ ಮೂರು ದಿನ ಜಾತಕ ಮತ್ತು ಅನ್ನ ಸಂತರ್ಪಣೆ ಇರ್ತೈತಿ.
ಹ್ಞೂ
ಅದ್ರಾಗೂ ಬಂದು ಎಲ್ಲ ಸುತ್ತಮುತ್ತ ಹಳ್ಳಿಯವ್ರು ಬಂದು ಎಲ್ಲ ಭಾಗಿಯಾಗ್ತಾರೆ ಪ್ರಸಾದಕ್ಕೆ. ಎಲ್ಲ ಚಲೋ ನಡಿತೈತಿ.
ಎಸ್, ಕಟ್ ಮಾಡಿ. ಏನು ನೀವು ನೋಡ್ತಾ ಇದ್ದೀರಾ, ಈ ಒಂದು ನಮ್ಮ ಚಾನೆಲ್ ಮುಖಾಂತರ ಮನ್ನಾಪುರ ಗ್ರಾಮದಲ್ಲಿ ಭಾವೈಕ್ಯತೆ ಅನ್ನೋದು ಒಂದು ಮುಖ್ಯವಾಗಿದ್ದಂತ ಈಗಿನ ಜನರೇಷನ್ ಅಲ್ಲಿ ಬಹಳ ಬೇಕಾಗಿದ್ದದು. ಅದೇ ತರ ಇಲ್ಲಿ ನಮ್ಮ ಏನು ಒಂದು ಮಸೂತಿಗೆ ಬೇಕಾಗಿರೋದು ಭಾವೈಕ್ಯತೆಯಲ್ಲಿ ಭಾವೈಕ್ಯತೆಯಲ್ಲಿ ಒಬ್ಬರು ಶಿವಪ್ಪ ಅಂತಂದೇಳಿ ತಳವಾರ ಅಂತಂದಿದ್ದಾರೆ. ಅವರು ಇಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವರು ಎಲ್ಲಾ ತರ ಅವರೇ ಒಂದು ಮುಂದಾಳತ್ವ ತಗೊಂಡು ಕೆಲಸ ಮಾಡ್ತಿದ್ದಾರೆ. ಇವ್ ಏನ್ ಲೈಟಿಂಗ್ಸ್ ಇಲ್ಲದೆ ಇನ್ನೊಬ್ರು ಇನ್ನೊಬ್ರು ಯಾರು ಬರ್ತಾರಲ್ಲ, ಅಲ್ಲಿ ಬಂದ್ರು ಕೂಡ ಸ್ವಲ್ಪ ಅವ್ರ ಕೈಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಆದ್ರೆ ಮೇನ್ ಉಸ್ತುವಾರಿ ತಗೊಂಡು ಕೆಲಸಗಳನ್ನ ನಮ್ಮ ಶಿವಪ್ಪ ತಳವಾರವರು ಮಾಡ್ತಾ ಇದ್ದಾರೆ. ಅವರ ಹೇಳ್ರಿ ಶಿವಪ್ಪ ಅವರು.
ಏನಿಲ್ಲ ಸರ, ನಮ್ಮದು
ಸರ್, ನಾನು ಸೇವೆ ಮಾಡ್ಬೇಕಾಗಿತ್ತು, ಮಾಡ್ತೀನಿ ಸರ್. ನಾನು ನನಗೆಲ್ಲ ಒಳ್ಳೇದು ಮಾಡ್ಕೊಂತ ಬಂದಾರ ಇಲ್ಲಿವರೆಗೆ. ನಾನು ಆಕೆ ಒಳ್ಳೇದು ಮಾಡಿದೆ ನಾವು ನಮ್ಗೆ ಎಷ್ಟು ಸಹ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಾನು ಸೇವೆ ಮಾಡ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ ತಮ್ಮ ಮನದಾಳದ ಮಾತುಗಳನ್ನ. Thank you.
ನಮಗೇನ ಚಲೋ ಐತಿ.
ನಿಮ್ಮ ಹೆಸರು?
ಮಂಜುನಾಥ್ ನೀಲಪ್ಪ ಮಾಳಿಕ.